ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಶನೈಶ್ಚರ ಗ್ರಹದ ಅಂಗನ್ಯಾಸ, ಕರನ್ಯಾಸ, ಋಷ್ಯಾದಿನ್ಯಾಸವನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ಶನಿ ಗ್ರಹದ ಯಂತ್ರವನ್ನು ನೋಡೋಣ. ಯಾರ್ಯಾರು 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು ಹುಟ್ಟಿರ್ತಾರೆ ಅವರಿಗೆ ಈ ಶನಿ ಗ್ರಹದ ಯಂತ್ರ ತುಂಬ ಉಪಯೋಗ ಆಗುತ್ತೆ. ನಾನು ಕೊಟ್ಟಿರ್ತಕ್ಕಂಥ ಈ ಯಂತ್ರಗಳನ್ನು ಆ ಗ್ರಹದ ದಶಾಭುಕ್ತಿ ನಡೀತಾ ಇದ್ದರೆ ಅದನ್ನು ನೀವು ಪೇಪರಲ್ಲಿ ಬರೆದು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಗುಡ್ ವೈಬ್ರೇಷನ್ ಸಿಗುತ್ತೆ. 12, 13, 8, 7, 11, 15, 14, 9, 10 ಇದು ಶನಿಗ್ರಹದ ಸಂಖ್ಯೆ, ಯಂತ್ರದ ಸಂಖ್ಯೆ. ಇನ್ನು ಶನಿಗ್ರಹಕ್ಕೆ ನಾವು ಮಂಡಲದಲ್ಲಿ ಎಳ್ಳನ್ನು ಇಡ್ತೀವಿ, ಕರಿ ಎಳ್ಳು, ಎಳ್ಳೆಣ್ಣೆ ಇಡ್ತೀವಿ, ಮತ್ತು ಮಲ್ಲಿಗೆ ಹೂವು ಮತ್ತು ಜಾಕಾಯಿ. ಜಾಕಾಯಿ ಅಂದರೆ ನಟ್ಮಗ್ ಅಂತ ಕರೀತಾರೆ. ಇದು ಕೂಡ ಅಡುಗೆಗೆ ಉಪಯೋಗಿಸ್ತೀವಲ್ಲ, ಇದು ಜಾಕಾಯಿ. ಇದು ಕೂಡ ಶನಿಗ್ರಹದ ಒಂದು ವಸ್ತುವಾಗಿದೆ. ಇದನ್ನೆಲ್ಲ ನಾವು ಮಂಡಲದಲ್ಲಿ ಇಟ್ಟು ಪೂಜೆಯನ್ನು ಮಾಡಿದ್ರೆ ವಿಶೇಷವಾದಂತಹ ಫಲ ಸಿಗುತ್ತೆ. ಇನ್ನು ಶನಿಗ್ರಹವನ್ನು ನಾವು ಪೂಜೆ ಮಾಡಬೇಕಂದ್ರೆ ಹನುಮಂತ ದೇವರ ಪ್ರಸನ್ನತೆಗೂ ನಾವು ಇವರನ್ನು ಪೂಜೆ ಮಾಡ್ತೀವಿ. ಮತ್ತು ನಮಗೆ ಬರ್ತಕ್ಕಂಥ ಭಯಗಳೆಲ್ಲ ನಿವಾರಣೆ ಆಗಲಿಕ್ಕೆ ಮತ್ತು ಶತ್ರು ನಾಶ ಆಗಲಿಕ್ಕೆ, ಅನೇಕ ಪ್ರಕಾರದ ಶತ್ರುಗಳು, ಈ ಎಲ್ಲ ಸಂಕಟಕ್ಕೂ ಕೂಡ ಇದು ಶನಿಗ್ರಹದ ಮಂಡಲದಿಂದ ನಮಗೆ ನಿವಾರಣೆ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಶತ್ರುಗಳಿದ್ದಾರೆ, ಭಯ ಆಗ್ತದೆ ಮತ್ತು ಯಾವುದೋ ಒಂದು ಕೃತ್ರಿಮ ನಡೀತಾ ಇದೆ ನಮ್ಮ ದೇಹದಲ್ಲಿ, ಏನೋ ಒಂದು ರೀತಿ ದೃಷ್ಟಿ ಆಗ್ತಿದೆ, ಈ ರೀತಿ ಎಲ್ಲ ನೆಗೆಟಿವ್ಸ್ ಏನಾದ್ರು ಇತ್ತು ಅಂದರೆ ನಾವು ಶನಿಮಂಡಲದ ಈ ರಂಗೋಲಿಯನ್ನು ಅಥವಾ ಈ ಯಂತ್ರವನ್ನು ಹಾಕ್ಕೊಳ್ಳೋದ್ರಿಂದ ಈ ಎಲ್ಲ ಬಾಧೆಗಳು ನಿವಾರಣೆ ಆಗುತ್ತೆ. ವಿಶೇಷವಾಗಿ ಕಾರ್ಮಿಕರು, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥವರು, ತಾಂತ್ರಿಕ ವರ್ಗದವರು ಅಂದರೆ ಟೆಕ್ನಾಲಜಿಯಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು, ಶ್ರಮಜೀವಿಗಳು, ಇವರೆಲ್ಲ ಇದನ್ನು ಮಾಡಲೇಬೇಕಾಗಿರುತ್ತೆ. ಅವ್ರ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಅವರು ಈ ಯಂತ್ರವನ್ನು, ಮಂಡಲವನ್ನು ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ಅವರಿಗೆಲ್ಲ ತುಂಬ ವಿಶೇಷವಾದಂತಹ ಫಲ ಸಿಗುತ್ತೆ. ಸೂರ್ಯನಿಗೆ ಇಬ್ಬರು ಮಕ್ಕಳು, ಯಮಧರ್ಮರಾಜ ಮತ್ತು ಶನೈಶ್ಚರ. ಯಮಿ ಅಂತಕ್ಕಂಥವಳು, ಯಮುನೆ ಅಂತಕ್ಕಂಥವಳು ಮಗಳು. ಆದರೆ ಶನೈಶ್ಚರರು ನಾವು ಬದುಕಿದಾಗ ನಮಗೆ ನಮ್ಮ ಜೀವನದ ಮೌಲ್ಯವನ್ನು ತಿಳಿಸಿಕೊಡ್ತಾರೆ, ಅರ್ಥವನ್ನು. ಯಮಧರ್ಮರಾಜರು ನಾವು ಸತ್ತ ನಂತರ ನಮ್ಮ ಕರ್ಮಕ್ಕೆ ಶಿಕ್ಷೆಯನ್ನು ಕೊಡ್ತಾರೆ. ನಾವಿಲ್ಲಿ ಜನನವಾಗಿದ್ದಾಗ ನಮ್ಮ ಹುಟ್ಟಿನಲ್ಲೇ ನಮ್ಮ ಕರ್ಮಕ್ಕೆ ಫಲವನ್ನು ಕೊಡ್ತಕ್ಕಂಥವರು ಶನೈಶ್ಚರರು. ಆದ್ದರಿಂದ ನಮ್ಮ ಕರ್ಮ ಸರಿಯಾದ ರೀತಿಯಲ್ಲಿ ನಡಿಬೇಕು ಅಂದರೆ ನಾವು ಈ ರೀತಿಯಾದಂತಹ ಮಂಡಲಗಳನ್ನು ಹಾಕಿ ಅಷ್ಟೋತ್ತರಗಳನ್ನು ಹೇಳಿ ಅಂಗನ್ಯಾಸ ಕರನ್ಯಾಸಗಳಿಂದ ಅವರ ಸೇವೆಯನ್ನು ಮಾಡಿದ್ರೆ ನಮ್ಮ ಎಷ್ಟೋ ಕರ್ಮಗಳು ಕಳೆದು ನಮಗೆ ಒಳ್ಳೆಯ ಫಲಗಳನ್ನು ಅವರು ನಮಗೆ ಕೊಡ್ತಾರೆ. ಶ್ರೀ ಶನೈಶ್ಚರ ಗ್ರಹ ಮಂತ್ರ. ಅಸ್ಯ ಶ್ರೀ ನೀಲಾಂಜನ ಸಮಾಭಾಸಂ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿಃ ಉಷ್ಣಿಕ್ ಛಂದಃ ಶನೈಶ್ಚರೋ ದೇವತಾ ಶ್ರೀ ಶನೈಶ್ಚರ ಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಶನೈಶ್ಚರ ಗ್ರಹ ಮಂತ್ರ ಜಪೆ ವಿನಿಯೋಗ. ಇದು ಋಷ್ಯಾದಿನ್ಯಾಸ. ಈಗ ಅಂಗನ್ಯಾಸವನ್ನು, ಕರನ್ಯಾಸವನ್ನು ಮಾಡಿಕೊಳ್ಳೋಣ.
ಇದು ಹೆಬ್ಬೆರಳು. ನೀಲಾಂಜನ ಸಮಾಭಾಸಂ ಇತಿ ಅಂಗುಷ್ಟಾಭ್ಯಾಂ ನಮಃ. ರವಿಪುತ್ರಂ ಇತಿ ತರ್ಜನಿಭ್ಯಾಂ ನಮಃ. ಯಮಾಗ್ರಜಂ ಇತಿ ಮಧ್ಯಮಾಭ್ಯಾಂ ನಮಃ. ಛಾಯಾಮಾರ್ತಾಂಡ ಸಂಭೂತಂ ಇತಿ ಅನಾಮಿಕಾಭ್ಯಾಂ ನಮಃ. ನಮಾಮಿ ಇತಿ ಕನಿಷ್ಠಕಾಭ್ಯಾಂ ನಮಃ. ಶನೈಶ್ಚರ್ಯಂ ಇತಿ ಕರತಲಪೃಷ್ಠಾಭ್ಯಾಂ ನಮಃ. ದೇಹವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಈಗ ಅಂಗನ್ಯಾಸ. ನೀಲಾಂಜನ ಸಮಾಭಾಸಂ ಇತಿ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ರವಿಪುತ್ರಂ ಇತಿ ಶಿರಸೇ ಸ್ವಾಹ, ತಲೆಯನ್ನು. ಯಮಾಗ್ರಜಂ ಇತಿ ಶಿಖಾಯೇ ಔಷಟ್, ತಲೆಯ ಹಿಂಭಾಗ. ಛಾಯಾ ಮಾರ್ತಾಂಡ ಸಂಭೂತಂ ಇತಿ ಕವಚಾಯ ಹುಂ, ಎರಡು ಭುಜಗಳು. ನಮಾಮಿ ಇತಿ ನೇತ್ರಾಂಭ್ಯ ಔಷಟ್, ಕಣ್ಣುಗಳನ್ನು ಸ್ಪರ್ಶ ಮಾಡಬೇಕು. ಶನೈಶ್ಚರಂ ಇತಿ ಅಸ್ತ್ರಾಯ ಫಟ್, ಚಪ್ಪಾಳೆಯನ್ನು ಹೊಡಿಬೇಕು. ಈಗ ಧ್ಯಾನ. ಧ್ಯಾನಂ ಆಂಧ್ರೇಶಂ ಗೃಹಪಶ್ಚಿಮಂ ಕರತಲಸತ್ತೂಣಿರ ಬಾಣಾಸನಂ ಕೋದಂಡಾಕೃತಿಮಂಡಲಂ ಘನನಿಭಂ ಗೃಧಾಸನಂ ಕಾಶ್ಯಪಿಂ ನೀಲಛತ್ರವಿಭೂಷಣ ಧ್ವಜರಥಛತ್ರ ಶ್ರಿಯಾಶೋಭಿತಂ ಮೇರೋರ್ದಿವ್ಯಗಿರೇಃ ಪ್ರದಕ್ಷಿಣಕರಂ ಸೇವಾಮಹೇ ಭಾನುಜಂ ಇತಿ ಪಂಚೋಪಚಾರ ಪೂಜೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರಾರ್ಥೆ ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಪತ್ರಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಹಾನೀರಾಜನಂ ಸಮರ್ಪಯಾಮಿ. ಈಗ ಮಂತ್ರ ಜಪವನ್ನು ಮಾಡಬೇಕು. 108 ಜಪವನ್ನು ಮಾಡ್ತಾ ಮಲ್ಲಿಗೆ ಹೂವನ್ನು ಅಥವಾ ಅಕ್ಷತೆಯನ್ನು ಏರಿಸಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಹೀಗೆ 108 ಮಲ್ಲಿಗೆ ಹೂವು ಅಥವಾ ಅಕ್ಷತೆಯನ್ನು ಏರಿಸ್ತಾ ನಾವು ಶನೈಶ್ಚರ ಪೂಜೆಯನ್ನು ಮಂತ್ರವನ್ನು ಹೇಳ್ತಾ ಮಾಡಬೇಕು. ನಂತರ ಪುನಃ ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಇದನ್ನು ಮಾಡಿ ಸಮಾಪನೆಯನ್ನು ಮಾಡಬೇಕು. ಆನೇನ ಶನೈಶ್ಚರ ಮಂತ್ರ ಜಪ ಕರ್ಮಣೇನ ಮಮ ಪತ್ಯಂತರ್ಗತ ಶನೈಶ್ಚರ ಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣ ಅರ್ಪಣ ಮಸ್ತು. ಈ ರೀತಿಯಾಗಿ ಶನೈಶ್ಚರ ಮಂತ್ರದ ಜಪ, ಅಂಗನ್ಯಾಸ, ಕರನ್ಯಾಸ ಜಪವನ್ನು ಮಾಡಿಕೊಳ್ಬೇಕು. ಇದರಿಂದ ನಮ್ಮ ಜೀವನದಲ್ಲಿ ಉನ್ನತವಾದಂತಹ ಶ್ರೇಯಸ್ಸು ನಮಗೆ ಸಿಗತ್ತೆ. ಶನೈಶ್ಚರ ಕರ್ಮಾಧಿಪತಿ, ನಮ್ಮ ಕರ್ಮಗಳನ್ನು ಕಳೆದು ವಿಶೇಷ ಅನುಗ್ರಹವನ್ನು ನಮಗೆ ಕೊಡ್ತಾನೆ ಈ ರೀತಿ ನಾವು ಉಪಾಸನೆಯನ್ನು ಮಾಡಿದಾಗ. ಇನ್ನು ಎಲ್ಲರೂ ಕೆಲವರು ಹೇಳ್ತಾರೆ ಎಳ್ಳು ಕೊಟ್ಟರೆ ಯಾರೂ ದಾನ ತಗೊಳ್ಳೋದಿಲ್ಲ ಅಂತ. ಎಳ್ಳೇ ಕೊಡಬೇಕು ಅಂತ ಏನಿಲ್ಲ. ಈ ರೀತಿ ಎಲ್ಲಾದರೂ ಸಮಾರಂಭಗಳು ಮಾಡುವಾಗ, ಆರಾಧನೆಗಳು ಮಾಡುವಾಗ, ಈಗ ರಾಯರ ಆರಾಧನೆ ಮಾಡ್ತಾರೆ, ಆರಾಧನೆ ಮಾಡುವಾಗ ಈ ರೀತಿಯಾದಂತಹ ಎಳ್ಳೆಣ್ಣೆ ಮತ್ತು ಈ ರೀತಿಯಾದಂತಹ ಜಾಕಾಯಿ ಇಂಥದನ್ನೆಲ್ಲ ಕೊಟ್ಟರೆ ಎಳ್ಳು ಕೊಟ್ಟಷ್ಟೇ ನಮಗೆ ಅದ್ರ ಫಲ ಶನೈಶ್ಚರ ಸ್ವಾಮಿ ಕೊಡ್ತಾರೆ. ನಂತರ ಮಲ್ಲಿಗೆ ಹೂವು, ಮುತ್ತೈದೆಯರಿಗೆ ಮಲ್ಲಿಗೆ ಹೂವು ಕೊಡೋದ್ರಿಂದ, ರಾಯರಿಗೆ ಮಲ್ಲಿಗೆ ಹೂವು, ವಿಶೇಷವಾಗಿ ಹನುಮಂತ ದೇವರಿಗೆ ಮಲ್ಲಿಗೆ ಹೂವು ಹಾರವನ್ನು ಸಮರ್ಪಣೆ ಮಾಡೋದ್ರಿಂದ ಶನೈಶ್ಚರ ಗ್ರಹದ ವಿಶೇಷ ಅನುಗ್ರಹ ನಮಗೆ ಆಗತ್ತೆ. ಎಳ್ಳು ಕೊಟ್ಟರೆ ಯಾರೂ ತೊಗೊಳ್ಳೋದಿಲ್ಲ, ಎಳ್ಳೆಣ್ಣೆ ನಮಗೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ನಮ್ಗೆ ಅದನ್ನು ಕೊಡೋಕ್ಕಾಗೋದಿಲ್ಲ. ಆದರೆ ನಾವು ಶನಿಗ್ರಹದ ಒಂದು ಪ್ರೀತಿಗೋಸ್ಕರ ದಾನ ಮಾಡಲೇಬೇಕು ಅಂದಾಗ ಈ ರೀತಿಯಾದಂತಹ ದಾನಗಳನ್ನು ಕೂಡ ನಾವು ಮಾಡ್ಕೊಳ್ಬಹುದು. ನೀಲಿಯಾದಂಥ ನೀಲಿ ಕಲರ್ ಬಟ್ಟೆ, ನೀಲಿ ಬಣ್ಣದ ಬಟ್ಟೆಗಳು, ಸರಿ ಬ್ಲೌಸ್ ಪೀಸ್ ಆದರೂ ಆಯಿತು. ಮತ್ತು ಶನಿವಾರದ ದಿನ ನೀಲಿ ಬ್ಲೌಸ್ ಪೀಸು, ನೀಲಿ ಬಳೆ ಮತ್ತು ಮಲ್ಲಿಗೆ ಹೂವು, ಈ ರೀತಿಯಾದಂತಹ ಕೆಲವು ವಸ್ತುಗಳನ್ನು ಕೊಡೋದ್ರಿಂದ ಕೂಡ ನಮಗೆ ಶನೈಶ್ಚರರ ಅನುಗ್ರಹ ಆಗುತ್ತೆ. ಇನ್ನು ವಿಶೇಷವಾಗಿ ಚಿಗಳಿ ಉಂಡೆ, ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಚಿಗಳಿ ಉಂಡೆ, ಎಳ್ಳು ಬೆಲ್ಲ ಸೇರಿಸಿ ಮಾಡ್ತಕ್ಕಂಥ ಚಿಗಳಿ ಉಂಡೆ, ಇದನ್ನು ಮಾಡಲಿಕ್ಕೆ ನಮಗೆ ಆಗಲ್ಲ ಅಷ್ಟೇ, ಮನೆಯಲ್ಲಿ ಮಾಡೋದಿಲ್ಲ. ಆದರೆ ಇದನ್ನು ಮಾಡಿ ಕೊಟ್ಟರೆ ಎಲ್ಲರೂ ಕೂಡ ಅದನ್ನು ತಿಂತಾರೆ. ಹಾಗಾಗಿ ಈ ರೀತಿಯಾದಂತಹ ದಾನಗಳನ್ನು ನಾವು ಮಾಡ್ಕೊಳ್ಳೋದು ನಮಗೆ ವಿಹಿತವಾಗಿದೆ. ಬರೀ ಕರಿ ಎಳ್ಳು ಕೊಡ್ತೀವಿ ತಗೊಳ್ಳಲ್ಲ ಅಂತಷ್ಟೇ ಎಲ್ಲರೂ ಹೇಳ್ತಾರೆ. ಕರಿ ಎಳ್ಳು ಕೊಡೋದಕ್ಕಿಂತ ಈ ರೀತಿಯಾಗಿ ದಾನವನ್ನು ಮಾಡಿ ಮತ್ತು ಮನೆಯಲ್ಲಿ ಜಪವನ್ನು ಮಾಡಿ, ಮಂಡಲವನ್ನು ಹಾಕ್ಕೊಂಡು ಜಪ ಮಾಡಿ, ಪೂಜೆಯನ್ನು ಮಾಡಿ, ಈ ರೀತಿ ನೀವು ಯಾವಾಗ ಕೊಡ್ತೀರಾ ಖಂಡಿತ ಅದರ ಪೂರ್ಣ ಎಲ್ಲ ಕೆಟ್ಟ ಫಲಗಳು ಭಗವಂತ ಅದನ್ನು ತೊಳಿತಾನೆ. ಮತ್ತು ವಿಶೇಷ ಅನುಗ್ರಹ ಕೂಡ ಆಗುತ್ತೆ, ಪ್ರಸನ್ನರಾಗ್ತಾರೆ, ನಮ್ಮ ಮೇಲೆ ಪ್ರೀತಿ ಬರುತ್ತೆ ಅವರಿಗೆ, ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತೇಳಿ. ಕರ್ಮಾಧಿಪತಿ ಧರ್ಮಾಧಿಪತಿ, ಧರ್ಮವನ್ನು ನಮಗೆ ಹೆಚ್ಚೆಚ್ಚಾಗಿ ಮಾಡಲಿಕ್ಕೆ ಅನುಗ್ರಹವನ್ನು ಮಾಡ್ತಾರೆ, ಕೆಟ್ಟ ಕೆಲಸಕ್ಕೆ ನಮಗೆ ಹೋಗಲಿಕ್ಕೆ ಕೊಡೋದಿಲ್ಲ. ಮನೆಯಲ್ಲಿ ಮಕ್ಕಳು ಕೂಡ ಕೆಟ್ಟ ಚಟ ಹಿಡಿತಿದ್ದಾರೆ, ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಅಂದರೆ ನಾವು ಈ ರೀತಿ ಮಾಡೋದ್ರಿಂದ ಮಕ್ಕಳ ಮೇಲೂ ವಿಶೇಷವಾಗಿ ಪರಿಣಾಮ ಬೀರುತ್ತೆ. ನಾವು ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ಬರಬೇಕು. ಈ ಪದ್ಧತಿಯನ್ನು ನಾವು ರೂಢಿಯಲ್ಲಿಟ್ಕೊಂಡ್ರೆ ನವಗ್ರಹಗಳ ಒಂದು ಉಪಾಸನೆ ಖಂಡಿತ ನಮಗೆ ಎಲ್ಲ ರೀತಿಯ ಅನುಗ್ರಹ ಆಗತ್ತೆ. ಇವೆಲ್ಲ ಅತ್ಯಂತ ಸುಲಭವಾದಂತಹ ಉಪಾಯಗಳು, ತುಂಬ ಸುಲಭ ಈ ಉಪಾಯಗಳು. ಈ ರೀತಿ ಎಲ್ಲರೂ ಮಾಡ್ಕೊಳ್ಳಿ, ಮನೆಯಲ್ಲಿ ನಾವು ಏನೂ ಖರ್ಚಿಲ್ಲದೆ ಮಾಡ್ಕೊಳ್ತಕ್ಕಂಥ ಉಪಾಯಗಳು. ಶನಿ ಶಾಂತಿ ಮಾಡಬೇಕು ಅಥವಾ ಬೇರೆ ಗ್ರಹದ ಶಾಂತಿ ಮಾಡಬೇಕು, ಹೋಮ ಮಾಡಿಸ್ಬೇಕು. ಹೋಮ ಮಾಡಿಸೋದು ತಪ್ಪಿಲ್ಲ, ಹೋಮ ಮಾಡಿಸ್ಬೇಕು. ಆದರೆ ಆದಷ್ಟು ನಾವು ಸಣ್ಣ ಈ ಒಂದು ಉಪಾಯಗಳಿಂದ ಆದಷ್ಟು ನಾವು ಕರ್ಮಗಳನ್ನು ಕಳ್ಕೊಳ್ಬೇಕು. ಹೋಮಗಳನ್ನ ಮಾಡಿಸೋದು ನಾವು ನಮ್ಮ ಸ್ವಾರ್ಥಕ್ಕೆ ಮಾಡಿಸ್ಬಾರ್ದು.
ಜಗತ್ತಿನ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕೆ ನಾವು ಹೋಮಗಳು ಎಲ್ಲಿ ಮಾಡ್ತಿರ್ತಾರೆ, ಹೋಮ ಹವನಗಳು, ಅಲ್ಲಿ ಹೋಗಿ ತುಪ್ಪವನ್ನು, ಹವಿಸ್ಸುಗಳನ್ನು ಅಥವಾ ಸಮಿತುಗಳನ್ನು ಕೊಡೋದ್ರಿಂದ ತುಂಬ ವಿಶೇಷ. ನಮ್ಮ ಸ್ವಾರ್ಥಕ್ಕೆ ನಾವು ಹೋಮವನ್ನು ಮಾಡ್ಕೊಳ್ತೀವಿ, ಅದೆಲ್ಲ ಅಲ್ಲ. ನಮ್ಮ ಸ್ವಾರ್ಥಕ್ಕೆ ನಾವೇನಿದ್ರೂ ಈ ರೀತಿಯಾದಂತಹ ಜಪಗಳನ್ನು ಮಾಡ್ಕೊಳ್ಬೇಕು, ಮಂತ್ರ ಜಪ, ಈ ರೀತಿ ದಾನಗಳನ್ನು ಮಾಡ್ಕೊಳ್ಬೇಕು. ಇದು ನಮ್ಮ ಕರ್ಮಗಳು ಕಳೆಯುತ್ತೆ. ಹೋಮಗಳು ಮಾಡೋದ್ರಿಂದ ನಾವು ಲೋಕ ಕಲ್ಯಾಣಕ್ಕೋಸ್ಕರ, ಹಿಂದೆ ರಾಜರು ಮಾಡ್ತಿದ್ರು ಲೋಕ ಕಲ್ಯಾಣಕ್ಕೆ ಯಾಗಗಳನ್ನ, ದೊಡ್ಡ ದೊಡ್ಡ ಯಾಗಗಳನ್ನ. ಅದು ನಮಗೆ ಈಗ ಅಷ್ಟು ಮಾಡೋಕ್ಕಾಗಲಿಲ್ಲ. ಯಾರು ಎಲ್ಲಿ ಮಾಡ್ತಾರೆ ಅಲ್ಲಿ ನಮ್ಮ ಒಂದು ಸಹಾಯ ಹಸ್ತವನ್ನು ಕೊಡಬಹುದು. ಈ ರೀತಿ ಈ ಥರ ಮಾಡ್ಕೊಂಡು ಹೋಗೋದ್ರಿಂದ, ಈ ಮಾರ್ಗದಲ್ಲಿ ನಾವು ಹೋಗೋದ್ರಿಂದ ನಮ್ಮ ಕರ್ಮಗಳು ಕಳೆಯುತ್ತೆ, ಭಗವಂತನ ಪ್ರಸನ್ನತೆ ಕೂಡ ನಮಗೆ ನಮ್ಮ ಮೇಲೆ ಬರುತ್ತೆ, ಗ್ರಹಗಳು ಕೂಡ ನಮ್ಮನ್ನು ಅನುಗ್ರಹಿಸ್ತಾರೆ. ಶನೇಶ್ವರ ಗ್ರಹಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, 9 ಗ್ರಹಗಳಿಗೂ, ತತ್ವಾಭಿಮಾನಿ ದೇವತೆಗಳಿಗೂ, ಎಲ್ಲ ಪ್ರಕೃತಿಗೂ, ಪ್ರತಿಯೊಂದಕ್ಕೂ ಕೂಡ, ಪಂಚಭೂತಗಳಿಗೂ ಇದು ಅನ್ವಯಿಸುತ್ತೆ. ನಾವು ಈ ರೀತಿಯಾಗಿ ಸುಲಭ ಮಾರ್ಗವನ್ನು ಮಾಡಿಕೊಂಡು ನಿತ್ಯ ನಿರಂತರ ಈ ಜಪಗಳಲ್ಲಿ ತೊಡಗಿರಬೇಕು. ಇದು ಒಂದು ಸಾತ್ವಿಕತೆಯನ್ನು ನಮಗೆ ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.